ಇವನ್ ನನ್ ಮಗ ಹರ್ಷ ಕೇಡಾ ಬಾಂಬ್ಸ್ ಅಂತ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಸಿಕ್ಸ್ ಪ್ಯಾಕ್ ಇದೆಯಾ ಅಂತ ಕೇಳ್ತಾರೆ.
You so nice. Hi.
ಒಂದು ಶೋಲ್ಡರ್ ಬ್ರಾಡ್ನೆಸ್ ನೋಡಿ, ಹೈಟ್ ನೋಡಿ, ಅವ್ನ ಫಿಟ್ನೆಸ್ ನೋಡಿ.
ಹೌದು.
ಯಾವ ವಾಕಿಂಗು ಕಳ್ಸಿಲ್ಲ, ಯಾವ ಜಿಮ್ಗೂ ಕಳ್ಸಿಲ್ಲ.
ಹಾ.
ನಂದು ಒರಿಜಿನಲ್ ಬಾಡಿ, ಒಂದು ಒರಿಜಿನಲ್ ಬಾಡಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಮೂವಿ ಆಫರ್ ಎಷ್ಟೇ ಬರ್ಲಿ, ಇವನ್ನ ಜಿಮ್ ಕಳ್ಸಿ ಅಂದ್ರು ನಾನು ಸತ್ರು ಕಳ್ಸಲ್ಲ.
ಹಾ.
ಆ ಮುಟ್ಟಾಳತನ ಕೆಲಸ ಮಾಡಲ್ಲ.
ಓಕೆ.
ಯಾಕಂದ್ರೆ ಅವಾಗ್ಲೇ ಶೇಪ್ ಹೋಗೋದು.
ಓಕೆ.
ನೋಡಿ, ನನಗೆ ಹೊಟ್ಟೆನೂ ಬಂದಿಲ್ಲ, ಕೆನ್ನೆನೂ ಬಂದಿಲ್ಲ, ಕೈಯು ಇಷ್ಟಿಷ್ಟು ದಪ್ಪ ಆಗಿಲ್ಲ, ಹಿಂಗೆಲ್ಲ ಹಿಂಗ್ ಹಿಂಗ್ ಆಗಿಲ್ಲ.
ಹೌದು. ಹ್ಮ್ ಹ್ಮ್.
ಯಾಕಂದ್ರೆ ನಾನು ಎಲ್ಗೂ ಹೋಗದೆ ಇರೋದಕ್ಕೆ ಒರಿಜಿನಲ್ ಬಾಡಿ ಹಿಂಗೆ ಇದೆ.
ಹೌದು ಹೌದು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಹೌದು.
ನೋಡಿ ಯಾವ ಶೇಪ್ ಅಲ್ಲಿ ಇದ್ದಾನೆ, ವಿ ಶೇಪ್ ಹಿಂದೆಯಿಂದ ನೋಡಿ.
ಅವ್ರು ಹೇಳ್ತಾ ಇದ್ರು ಸರ್, ತುಂಬಾ ಜನ ಹುಡ್ಗಿರಿಂದ ಬಿದ್ದಿದಾರಂತೆ ನಿಮ್ಗೆ.
ಎಕ್ಸರ್ಸೈಸ್ ಇಲ್ಲದೆ ಬ್ಲಡ್ ಲೈನೇ ಆ ತರ ಇದೆ.
ಹೌದಾ? ನೋಡಕ್ ತುಂಬಾ ಚೆನ್ನಾಗಿದ್ದೀರಿ. ಎಷ್ಟ್ ಜನ ಹುಡ್ಗಿರೆಲ್ಲ ಬಿದ್ದಿದ್ದಾರೆ? ಏನ್ ಪ್ರಪೋಸ್ ಮಾಡ್ತಾರೆ, ಏನ್ ಹೇಳ್ತಾರೆ? ಈಗ ಡ್ಯಾಡಿ ಬೇರೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ.
ಅವನಿಗೆ ಇಂಟ್ರೆಸ್ಟ್ ಇಲ್ಲ ಅಲ್ಲ, ಅವನಿಗಿಂತ ನಮ್ ತರ ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ. ಅಪ್ಪ ನೋಡಿದ್ನೇ ಮದುವೆ ಮಾಡ್ಬೇಕು ಅಂತ ಆ ತರ ಅವ್ನಿಗೆ ಆ ಶೋಕಿ ಇಲ್ಲ, ಸಿಗರೇಟ್ ಸೇದಲ್ಲ, ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಅವ್ನ್ ಕೆಟ್ಟ ಮಾತು ಹುಟ್ಟದಾಗಿಂದ ಬೈಯಕ್ ಬರಲ್ಲ.
ಹಾ. ಹಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೀವ್ ಕೆಮ್ಮಂಗಿಲ್ಲ.
ಆ ತರ ಪ್ರೀತಿಯಿಂದ ಅಲ್ಲಲ್ಲ, ಅವ್ನ್ಗೆ ಅದು ಬೈದಂಗೆ.
ಹಾ.
ಯಾಕಂದ್ರೆ ನಾನು ಅಷ್ಟು ಬೈದಿಲ್ಲ, ಕೆಮ್ಮಂಗೂ ಬೈದಿಲ್ಲ ಅಂತ.
ಓ, ಓಕೆ.
ಅಂದ್ರೆ ಮಗುವಿಂದ ಅವ್ನ ಅಷ್ಟು ಮುದ್ದಾಗಿ ಸಾಕಿದೀನಿ.
ಹಾ ಹಾ ಹಾ. ಹೌದು.
ಇಷ್ಟುದ್ದ ಆಗಿದ್ದಾನೆ.
ಹಾ.
ಮಗುವಿಂದ ಇಲ್ಲೇ ಮಲ್ಕೊಳ್ತಾ ಇದ್ದಿದ್ದು, ಇವಾಗ್ಲೂ ಇಲ್ಲೇ ಮಲ್ಕೊಳ್ಳೋದು.
ಹ್ಮ್.
ಇವನ್ ಮಲ್ಕೊಳ್ಳೋರ್ಗು ನನಗ್ ನಿದ್ದೆ ಬರಲ್ಲ.
ಹಾ.
ಇವನ್ಗೆ ನಿದ್ದೆ ಬಂದ್ಮೇಲೆ ಸೈಡಿಗೆ ಮಲಗಿಸಿ ಮಲ್ಗ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ದರ್ಶನ್ ಮೂವಿಲಿ ಹೀರೋ ಮಾಡಿದೀನಿಲ್ಲ, ನನಗೆ ಕ್ಲೋಸು.
ಓಕೆ. ಹಾ.
ಅದರಿಂದ ಎಲ್ಲ ಮಾತಾಡ್ಕೊಂಡು ಅಲ್ಲೇ ಇದ್ವಿ.
ಓಕೆ.
ಅವತ್ತು ಹೆಸರು ಹೇಳಲ್ಲ, ಅವ್ರಿಗೆ 20 ಜನ ಸೆಲ್ಫಿ ಹೊಡ್ಸ್ಕೊಂಡ್ರು, ನಮ್ಮಿಬ್ರಿಗೆ 200 ಜನ ಸೆಲ್ಫಿ ಹೊಡ್ಸ್ಕೊಂಡ್ರು.
ಹಾ. ಹಾ. ಓ,
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಕನ್ನಡದಲ್ಲಿಗಿಂತ ಈ ಕಡೆ ಹಿಂದಿಯವರಿಗೆ ಜನಪ್ರಿಯತೆ ಜಾಸ್ತಿ ಇದೆ ನಿಮ್ದು ಹಾಗಾದ್ರೆ.
ನಾನು ವರ್ಲ್ಡ್ ಲೆವೆಲ್ ಮೇಡಮ್, ಇವಾಗ ಬೇರೆಯವರು ಕರ್ನಾಟಕ ಲೆವೆಲ್, ನಾನು ಹೆಸರು ಹೇಳಲ್ಲ, ಅವ್ರು ಕರ್ನಾಟಕ ಫೇಮಸ್ ಇರ್ತಾರೆ.
ವರ್ಲ್ಡ್ ಲೆವೆಲ್. ಹಾ. ಕರ್ನಾಟಕ. ಹೌದು. ಓಕೆ.
ಅಪ್ಪಬ್ಬ ಅಂದ್ರೆ ತಮಿಳ್ನಾಡು, ಆಂಧ್ರ, ಒಂಚೂರು ಅರ್ಧ ಇಂಡಿಯಾವರೆಗೂ ಫೇಮಸ್ ಇರ್ತಾರೆ.
ಹಾ. ಓಕೆ.
ನಾವಿಬ್ರು ವರ್ಲ್ಡ್ ಲೆವೆಲ್ ಅಲ್ಲಿ ನ್ಯೂಸ್ ಮಾಡಿದ್ವಿ, ವರ್ಲ್ಡ್ ಲೆವೆಲ್ ಅಲ್ಲಿ ನ್ಯೂಸ್ ಮಾಡಿದ್ವಿ.
ವರ್ಲ್ಡ್ ಲೆವೆಲ್ ಅಲ್ಲಿ.
125 ದೇಶ, 5000 ನ್ಯೂಸ್ ಚಾನಲ್ ಬಂದಿದ್ವಿ.
ಓಕೆ.
ಇದನ್ನೆಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಅಪ್ಪ ಇಷ್ಟ ಆಗ್ತಾರ? ಯಾವ ವಿಚಾರಗಳ ಅಪ್ಪನಲ್ಲಿ ತುಂಬಾ ಇಷ್ಟ ಆಗತ್ ನಿಮ್ಗೆ?
ಆ ಅಪ್ಪನ ಬಗ್ಗೆ ಎಲ್ಲ ಇಷ್ಟ. He's like a brother to me.
ಹಾ. ಹಾ.
ಚಿಕ್ಕವನಿದ್ದ
ಸೇಮ್. ನನಗೆ ಹಂಗೆ ಅನಿಸ್ತದೆ ಅಣ್ಣ ತಮ್ಮ ತರ.
ಅಣ್ಣ ತಮ್ಮನೇ ಅಂತಾರೆ, ಅಣ್ಣ ತಮ್ಮನೇ ಅಂತಾರೆ. ಒಬ್ಬೊಬ್ರು ಟ್ವಿನ್ಸ್ ಅಂದಿದ್ದಾರೆ, ನಿಮ್ ತಮ್ಮ ಇರೋದೇ ಹೇಳಿಲ್ಲ ನಮ್ಗೆ, ಸುಳ್ಳು ಹೇಳಿದೀರಾ ಅಂತಾರೆ, ತಮ್ಮ ಇಲ್ಲ ಅಂತೀರಾ ಅಂತ.
ಹೌದು. ಎಸ್ ಎಸ್. ಹೌದು ಹೌದು
ಆ ತರನೇ ಬೆಳೆದಿದೀವಿ. ಆಮೇಲೆ ಅಷ್ಟೇ ಫ್ರೀ ಬಿಟ್ಟಿದೀನಿ. ಒಂದ್ ದಿವಸ ಓದ್ದ ಬಿಟ್ಟ, ಕಾಲೇಜ್ಗೆ ಹೋದ, ಬಂದ, ರೂಮಲ್ಲಿ ಏನ್ ಮಾಡ್ತಿದ್ಯಾ, ಒಂದ್ ದಿವಸ ಗದ್ರಿ ಕೇಳಿದಿನ ಇಲ್ಲ ಹಂಗೆ ಕೇಳಿದಿನ ಕೇಳಿ.
ಹೌದು. ಹ್ಮ್
ಯಾಕಂದ್ರೆ ನಮ್ ತಂದೆ ನನ್ನ ಓದು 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 ಅಂದ್ಬಿಟ್ಟು ನನ್ನ ಲೈಫ್ ಹಾಳು ಮಾಡ್ಬಿಟ್ರು.
ಹ್ಮ್. ಹ್ಮ್.
ಆದ್ರೆ 80% ತೆಗಿತಾ ಇದ್ದವನ್ನ 35%ಗೆ ಬರ್ಸಿದ್ರು.
ಓಕೆ. ಹ್ಮ್. ಹಾ.
ಇವನ್ 35% ತೆಗಿತಾ ಇದ್ದವನ್ನ 70%ಗೆ ಬರ್ಸ್ದೆ ಬೈದೇನೆ. ಓದೋದು ಕೇಳಲ್ಲ, ಮಾರ್ಕ್ಸ್ ಕಾರ್ಡ್ ಕೇಳಲ್ಲ.
ಹ್ಮ್
ಅವ್ರ ಟೀಚರ್ಸ್ ಪೇರೆಂಟ್ ಮೀಟಿಂಗ್ ಇದ್ರು ನಾನೇ ಅವಾಯ್ಡ್ ಮಾಡ್ಬಿಡ್ತೀನಿ. ಯಾಕಂದ್ರೆ ಹೋದ್ರೆ ಅವ್ರು ಕಂಪ್ಲೇಂಟ್ ಹೇಳಿದ್ರೆ ಇವ್ನ್ ಡಲ್ ಆಗ್ಬಿಡ್ತಾನೆ, ನಾನೇ ಹೋಗಲ್ಲ.
ಹ್ಮ್ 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 ಹ್ಮ್.
ಆ ತರ ಅವನ್ನ ಸಾಕಿದೀನಿ. ಅಂದ್ರೆ ಫುಲ್ಲು ಫ್ರೀ ಬಿಟ್ಟಿದೀನಿ. ಒಂದ್ ಬ್ಯಾಡ್ ಹ್ಯಾಬಿಟ್ ಕಲ್ತಿಲ್ಲ, ಒಂದ್ ಕೆಟ್ಟ ಇದು ಕಲ್ತಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.